ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಅಕ್ಷರ ದಾಸೋಹ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಬಿಸಿಯೂಟದ ಒಂದು CG ಲೆಕ್ಕಾಚಾರವನ್ನು ಯಾವ ರೀತಿ ಮಾಡ್ತಕ್ಕಂಥದ್ದು, ಹಾಗೆ ಪ್ರತಿದಿನ ಮಕ್ಕಳಿಗೆ ಅಕ್ಕಿ, ಬೇಳೆ, ಎಣ್ಣೆ, ಉಪ್ಪು, ಹಾಲಿನ ಪುಡಿ, ರಾಗಿ ಮಾಲ್ಟು, ಸಕ್ಕರೆನ ಎಷ್ಟು ಒಂದೊಂದು ಮಗುವಿಗೆ ಎಷ್ಟೆಷ್ಟು ತಲಾ ನೀಡಬೇಕು ಅನ್ನೋದನ್ನು, ಹಾಗೆ CG ಯಾವುದ್ಯಾವುದು ಎಷ್ಟೆಷ್ಟು ಬರುತ್ತೆ ಅದನ್ನು ಒಂದೊಂದು ಮಗುವಾರು ಶಾಲೆಯಲ್ಲಿರ್ತಕ್ಕಂಥ ಈ ದಿನ ಎಷ್ಟು ಮಕ್ಕಳು ಹಾಜರಿದ್ದಾರೆ ಅಷ್ಟು ಮಕ್ಕಳಿಗೆ ಸಂಬಂಧಪಟ್ಟಂತೆ ಒಟ್ಟಿಗೆ ನಾವು ಕ್ಯಾಲ್ಕುಲೇಷನ್ ಮಾಡೋ ಬದಲು ಈ ಒಂದು ಚಾರ್ಟನ್ನು ಇಟ್ಕೊಂಡು ಈ ಚಾರ್ಟಲ್ಲಿ ಈಗ ಸಪೋಸ್ 25 ಮಕ್ಕಳಿದ್ದಾರೆ ಅಂತ ಅಂದರೆ 25 ಮಕ್ಕಳಿದ್ದರೆ ಆವತ್ತು ಯಾವುದ್ಯಾವ್ದು ಎಷ್ಟೆಷ್ಟು ಬರುತ್ತೆ, ಹಾಲಿನ ಪುಡಿ, ಸಕ್ಕರೆ ಎಷ್ಟೆಷ್ಟು ಹಾಕೋಂಥದ್ದು, CG ಎಷ್ಟು ಬರುತ್ತೆ, ಪ್ರತಿಯೊಂದು ಈ ಒಂದು ಚಾರ್ಟನ್ನು ಕ್ಯಾಲ್ಕುಲೇಷನ್ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ತಮಗೆ ಈ ಚಾರ್ಟನ್ನು ನನ್ನ ವಾಟ್ಸಪ್ ಗ್ರೂಪಲ್ಲಿ ಹಾಕ್ತೀನಿ, ತಾವು ಅದರ ವಾಟ್ಸಪ್ ಲಿಂಕನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕ್ತೀನಿ, ಅದ್ರ ಮುಖಾಂತರ ಜಾಯಿನ್ ಆಗಿ. ಇದರಲ್ಲಿ ಒಂದನ್ನು ತಮಗೆ ಪರಿಚಯ ಮಾಡಿಕೊಡ್ತೀನಿ. 1 to 5 separate ಇದೆ, ಹಾಗೆ 6-7ಕ್ಕೆ ಬೇರೆ ಇದು PDF chart, calculation chart ಇದೆ. ಇಲ್ಲಿ ಒಂದು ನೋಡಿ, ದಾಸ್ತಾನು ವಿವರ ಅಂತ ತೆಗೆತಾರೆ. ದಾಸ್ತಾನು ಅಂದರೆ ಅಕ್ಕಿ, ಗೋಧಿ, ಇದು 1 to 5 ಆಗಿರೋದು 100 ಗ್ರಾಮ್ ಇರುತ್ತೆ ಒಂದು ಮಗು. ಮಕ್ಕಳ ಸಂಖ್ಯೆ ಅಂತ ಇಲ್ಲಿ ಕೊಟ್ಟಿದ್ದೀವಿ. ಇಲ್ಲಿ 1 ಮತ್ತು 1, 2 ಮಕ್ಕಳು, 2 ಮಕ್ಕಳಿದ್ರೆ, 3 ಮಕ್ಕಳಿದ್ರೆ, 4 ಮಕ್ಕಳಿದ್ರೆ, 5 ಮಕ್ಕಳಿದ್ರೆ ಅವತ್ತು ಎಷ್ಟು ಮಕ್ಕಳು ಹಾಜರಾತಿ ಇರುತ್ತೆ ಅಷ್ಟು ಮಕ್ಕಳಿಗೆ ನೋಡ್ಕೊಳ್ತಕ್ಕಂಥದ್ದು. ಈಗ ಸಪೋಸು ಒಂದು ಮಗು ಇದೆ ಅಂತ ಅಂದ್ಕೊಳ್ಳಿ. ಒಂದು ಮಗು ಇದ್ದರೆ ಅಕ್ಕಿ 100 ಗ್ರಾಮ್ ಬರುತ್ತೆ, ಬೇಳೆ 20 ಗ್ರಾಮು, ಅಡುಗೆ ಎಣ್ಣೆ 5 ಗ್ರಾಮು, ಉಪ್ಪು 2 ಗ್ರಾಮು, ಹಾಲಿನ ಪುಡಿ 18 ಗ್ರಾಮು ಒಂದು ಮಗುವಿಗೆ, ರಾಗಿ ಮಾಲ್ಟು 5 ಗ್ರಾಮು, ಸಕ್ಕರೆ 10 ಗ್ರಾಮ್ ಬರುತ್ತೆ. ಇನ್ನು ಊಟಕ್ಕೆ ತಕ್ಕಂಥ ತರಕಾರಿ CG ಬಂದು 1 ರೂಪಾಯಿ 49 ಪೈಸೆ ಬರುತ್ತೆ. ಇನ್ನು ಸಾಂಬಾರು ಪುಡಿಗೆ 41 ಪೈಸೆ, ಉಪ್ಪು 3 ಪೈಸೆ, ಗ್ಯಾಸಿಗೆ 87 ಪೈಸೆ, ಒಟ್ಟು 2 ರೂಪಾಯಿ 80 ಪೈಸೆ ಆಗುತ್ತೆ. ಅದೇ ರೀತಿ ಹಾಲಿನ CG ಬಂದು ಒಂದು ಮಗುವಿಗೆ 32, 0.32, ಇತರೆ 0.12 ಪೈಸೆ, ಗ್ಯಾಸು 0.5, ಇದು ಹಾಲಿಂದು. ಒಟ್ಟು ಹಾಲಿಗೆ 0.59 ಬರುತ್ತೆ. ಇನ್ನು ಮೊಟ್ಟೆಗೆ ಸಂಬಂಧಪಟ್ಟಂತೆ 5.2, ಸಾಗಾಣಿಕೆ ವೆಚ್ಚ 0.2 ಪೈಸೆ, ಸುಲಿಯೋಕೆ 0.3, ಗ್ಯಾಸು 0.3, ಒಟ್ಟು 6 ರೂಪಾಯಿ ಮೊಟ್ಟೆದು ಒಂದು ಮಗು ಖರ್ಚು ಬರುತ್ತೆ. ಅದೇ ರೀತಿ 2 ಮಕ್ಕಳಿದ್ರೆ 12 ರೂಪಾಯಿ ಬರುತ್ತೆ, 3 ಮಕ್ಕಳಿದ್ರೆ 18 ರೂಪಾಯಿ ಬರುತ್ತೆ ಮೊಟ್ಟೆದು, 4 ಮಕ್ಕಳಿದ್ರೆ 24. ಇದನ್ನು ನಾವು ಕ್ಯಾಲ್ಕುಲೇಟರ್ ಇಟ್ಕೊಂಡು ಗುಣಿಸಿ ಲೆಕ್ಕಾಚಾರ ಮಾಡೋ ಬದಲು ಇದೊಂದು ಪ್ರಿಂಟ್ ತಗೊಂಡು ಇಟ್ಕೊಂಡ್ರೆ ಎಷ್ಟು ಮಕ್ಕಳಿದ್ದಾರೆ, ಆವತ್ತು ಬಂದಿರತಕ್ಕಂಥ ಮಕ್ಕಳೆಷ್ಟು, ಮಕ್ಕಳಿಗೆ ಎಷ್ಟೆಷ್ಟು ದಾಸ್ತಾನು ಹೋಗುತ್ತೆ, ಎಷ್ಟೆಷ್ಟು CG ಮೊಟ್ಟೆದು, ಹಾಲಿನ ಪುಡಿದು ಎಲ್ಲದು, ಹಾಲಿಂದು ಎಲ್ಲದು ಎಷ್ಟೆಷ್ಟು CG ಸಿಗುತ್ತೆ ಲೆಕ್ಕಾಚಾರ ಮಾಡಲಿಕ್ಕೆ ಇದು ತುಂಬ ಒಂದು ಮಾಡಿದ್ವಿ. ಸುಮಾರು 250 ಮಕ್ಕಳಿಗೆ ಸಂಬಂಧಪಟ್ಟಂತೆ ಈ 250 ಮಕ್ಕಳಿದ್ದರೂ ಸಹ ಇದರಲ್ಲಿ ಆ ಮಕ್ಕಳ ಸಂಖ್ಯೆ ಮೇಲೆ ನೋಡ್ಬೋದು.